ತಾಯಿಯ ಮೊದಲ ಹಾಲು ಕೂಡ ಅಮೂಲ್ಯವಾದದ್ದು. ಇದು ಮಗುವನ್ನು diarrhoea, ನಿಮೋನಿಯಾದಂತಹ ರೋಗಗಳ ವಿರುದ್ಧ ಹೋರಾಡುವ ಶಕ್ತಿ ಕೊಡುತ್ತದೆ.
ಖಂಡಿತ ನಿಜ. ತಾಯಿಯ ಮೊದಲ ಗಾಢವಾದ ಹಾಲು ಅಮೃತ ಸಮಾನವಾಗಿರುತ್ತದೆ. ಅದನ್ನು ಮಗುವಿಗೆ ಅಗತ್ಯವಾಗಿ ಕುಡಿಸ್ಬೇಕು. ಯಾರ್ ಏನೇ ಅಂದ್ರೂ ಸಹ ಕುಡಿಸಿ, ಸರಿನಾ ಅನೋರೆ?
ಖಂಡಿತ. ಮಗು ಜನಿಸಿದ ಒಂದು ಗಂಟೆಯ ಒಳಗಾಗಿ ಮಗುವಿಗೆ ತಾಯಿಯ ಮೊದಲ ಗಾಢವಾದ ಹಾಲನ್ನು ಕುಡಿಸೋದು ಬಹಳ ಅಗತ್ಯ.
ಅಣ್ಣ ಅವರೇ, ಮಗುಗೆ ಆರು ತಿಂಗಳ ವಯಸ್ಸಾಗೋ ಮೊದಲೇ ತಾಯಿಯ ಹಾಲಿನ ಹೊರತಾಗಿ ಹೊರಗಿನದ್ದು ಏನಾದ್ರೂ ತಿಂದ್ರೆ ಬಹದ್ದೂರ್ ಅಲ್ಲ, ದುರ್ಬಲ್ ಸಿಂಗೇ ಆಗೋದು.
ಜನಿಸಿದ ಮೊದಲ ಆರು ತಿಂಗಳ ತನಕ ಮಗುವಿಗೆ ತಾಯಿಯ ಹಾಲಿನ ಹೊರತಾಗಿ ಬೇರೇನು.
ನೋಡು, ಮಗುಗೆ ಏಳನೇ ತಿಂಗಳಾಗ್ತಾ ಬಂತು. ಇನ್ನು ಮಗುಗೂ ಊಟ ಕೊಡು. ಮಗು ಅಳ್ದಿದ್ರು ಕೂಡ. ಮತ್ತೆ ಹಾ, ಇನ್ನು ಪುಟ್ಟಿಗೆ ದಿನವೊಂದರ ಕನಿಷ್ಠ ಮೂರರಿಂದ ನಾಲ್ಕು ಬಾರಿ ಆಹಾರ ಕೊಡ್ಬೇಕು.
ಹೌದು, ಏಳನೇ ತಿಂಗಳಿಂದ ಮಗುಗೆ ಮೆದುವಾದ ಕಿವುಚಿದ ಅನ್ನ, ಬೇಳೆಕಟ್ಟು, ತರಕಾರಿ ಮತ್ತು ಹಣ್ಣುಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ಕೊಡಲು ಪ್ರಾರಂಭಿಸಬೇಕು. ದಿನವೊಂದರ ಮೂರು ನಾಲ್ಕು ಬಾರಿ. ಮಗುಗೆ ಮೊಲೆ ಹಾಲುಡಿಸುವುದನ್ನು ಮಾತ್ರ ಮುಂದುವರಿಸಿ. ಆ ನಾಲ್ಕು ವಿಷಯಗಳು ನೆನಪಿವೆ ಅಲ್ವಾ? ಒಂದು, ಗರ್ಭಿಣಿಯರಿಗೆ ಒಳ್ಳೆ ಆಹಾರ. ಎರಡು, ಮೊದಲ ಗಾಢವಾದ ಹಾಲು ಅತಿ ಉತ್ತಮ. ಮೂರು, ಆರು ತಿಂಗಳ ತನಕ ಕೇವಲ ಮೊಲೆ ಹಾಲು. ನಾಲ್ಕು, ಆಮೇಲೆ ಮೊಲೆ ಹಾಲಿನ ಜೊತೆಗೆ ಪೋಷಣೆಯತ್ತ.